ಇವರ ಹೆಸರು ಡಾಕ್ಟರ್ ಭಾನುಪ್ರಕಾಶ್. ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲೂಕಿನ ಕೆಸರಕೊಪ್ಪಲು ಗ್ರಾಮದವರು. ವೃತ್ತಿಯಿಂದ ವೈದ್ಯರಾಗಿರುವ ಇವರು ಯುಪಿಎಸ್ಸಿಯು 2022ರಲ್ಲಿ ನಡೆಸಿದ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ 448ನೇ ರ‍್ಯಾಂಕ್ ಪಡೆದು ಸದ್ಯ ಐಪಿಎಸ್ ತರಬೇತಿ ಪಡೆಯುತ್ತಿದ್ದಾರೆ. ದೇವದಾಸಿಯೊಬ್ಬರ ಮಗುವೊಂದು ಸರಿಯಾದ ಚಿಕಿತ್ಸೆ ಸೌಲಭ್ಯ ಇಲ್ಲದೆ ಅಸುನೀಗಿದಾಗ ಕನಿಕರಪಟ್ಟ ವೈದ್ಯ ಡಾಕ್ಟರ್ ಭಾನುಪ್ರಕಾಶ್, ಆಡಳಿತ ಸೇವೆಗೆ ಬಂದರೆ ಇಂತಹ ಸಹಸ್ರಾರು ಜನರಿಗೆ ಸಕಾಲಕ್ಕೆ ಸರ್ಕಾರಿ ಸೌಲಭ್ಯ ಒದಗಿಸಿಕೊಡಬಹುದಲ್ಲ ಎಂಬ ಕಾರಣಕ್ಕೆ ಛಲದಿಂದ ಓದಿ ಈಗ ನಾಗರಿಕ ಸೇವೆಗೆ ಆಯ್ಕೆಯಾಗಿದ್ದಾರೆ. ಯುಪಿಎಸ್ಸಿ ನಾಗರಿಕ ಸೇವಾ ಪರೀಕ್ಷೆಯಲ್ಲಿನ ಅವರ ಅನುಭವ ಮತ್ತು ಈಗ ಪರೀಕ್ಷಾ ಸಿದ್ಧತೆಯಲ್ಲಿರುವವರಿಗೆ ಅಮೂಲ್ಯ ಸಲಹೆಗಳನ್ನು ಈ ವಿಡಿಯೋದಲ್ಲಿ ನೀಡಿದ್ದಾರೆ.
ನನ್ನ ಹೆಸರು ಡಾಕ್ಟರ್ ಭಾನುಪ್ರಕಾಶ್ ಅಂತ. ನಾನು ಈ ಬಾರಿ 2023ನೇ ಸಾಲಿನ UPSCನಲ್ಲಿ 600 ರ್ಯಾಂಕನ್ನು ಪಡ್ಕೊಂಡಿದ್ದೀನಿ. ಹಾಗೂ ಆಲ್ರೆಡಿ ನಾನು ಕಳೆದ ಬಾರಿ ಕೂಡ ರ್ಯಾಂಕನ್ನು ಬಂದು Indian Police Service IPS Karnataka ಕ್ಯಾಡರ್ನಲ್ಲಿ ಇದ್ದೀನಿ ಸರ್. ಇವಾಗ ಟ್ರೈನಿಂಗ್ನಲ್ಲಿದ್ದೀನಿ. ನಾನು ಮೂಲತಃ ಬಂದು ಮೈಸೂರಿನವನು. ಮೈಸೂರು ಜಿಲ್ಲೆ KR ನಗರ ತಾಲೂಕು ಕೆಸರುಕೊಪ್ಪಲು ಗ್ರಾಮ. ಓದಿದ್ದೆಲ್ಲ ಸರ್ <clears throat> ನಾನು ಮೈಸೂರು ಜಿಲ್ಲೆ ಮೈಸೂರು ಹತ್ರ ಇರೋ ಬೆಳವಾಡಿ ಅನ್ನೋ ಗ್ರಾಮ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಳವಾಡಿ, ಅಲ್ಲಿ ಓದಿದ್ದು ನಾವು ಪ್ರೈಮರಿ ಸ್ಕೂಲು. ನಂತರ ನಾನು ಜವಾಹರ್ ನವೋದಯ ವಿದ್ಯಾಲಯ ಚಾಮರಾಜನಗರ, ಅಲ್ಲಿ ನನ್ನ ಅಪ್ ಟು 12th ಸ್ಟ್ಯಾಂಡರ್ಡ್ವರೆಗೂ ಅಲ್ಲಿ ಓದಿದ್ದು ಸರ್. ನಂತರ ನಂದು medical education Mandya Institute of Medical ಸೈನ್ಸ್ನಲ್ಲಿ MBBS ಹಾಗೂ ಕಿಮ್ಸ್ ಹುಬ್ಳಿನಲ್ಲಿ MD ಪೀಡಿಯಾಟ್ರಿಕ್ಸನ್ನು ಮಾಡಿದ್ದೀನಿ. ನಮ್ಮ ತಂದೆ ಜಯರಾಮೇಗೌಡ ಅಂತ, ಅವರು ಮುಂಚೆ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಿದ್ರು, ಇವಾಗ ವ್ಯವಸಾಯ ಮಾಡ್ತಾರೆ. ನಮ್ಮ ತಾಯಿಯವರು ಗಿರಿಜಮ್ಮ ಅಂತ, ಅವರು ಅಂಗನವಾಡಿ ಟೀಚರ್ ಆಗಿದ್ದಾರೆ ಸರ್. ಪ್ರಿಲಿಮ್ಸ್ ಬಗ್ಗೆ ಮಾತಾಡೋದಾದರೆ ಅದು ಮುಖ್ಯವಾಗಿ ನಾಲೆಡ್ಜ್ ಬೇಸ್ಡ್ ಇರುತ್ತೆ. ಸೊ ಹಾಗಾಗಿ ಹೆಚ್ಚಿನ ರಿವಿಷನ್, ತುಂಬ ಪುಸ್ತಕಗಳನ್ನ ಓದೋದಕ್ಕಿಂತ ಕೆಲವೊಂದು ಪುಸ್ತಕಗಳನ್ನ ಓದಿ ಅದನ್ನೇ ಮಲ್ಟಿಪಲ್ ಟೈಮ್ಸ್ ರಿವಿಷನ್ ಮಾಡೋದ್ರಿಂದ ಪ್ರಿಲಿಮ್ಸ್ನಲ್ಲಿ ಉತ್ತಮವಾಗಿ ಮಾಡ್ಬೋದು. ಅದ್ರ ಜೊತೆಗೆ ಕಳೆದ ಸಾಲಿನ ಪ್ರಶ್ನೆಗಳು PYQs, previous year questions ಅಂತ ಏನು ಹೇಳ್ತೀವಿ, ಅವುಗಳನ್ನ ತುಂಬ ನೀಟಾಗಿ ಸ್ವಲ್ಪ ಅನಲೈಸ್ ಮಾಡೋದ್ರಿಂದ ಪ್ರಿಲಿಮ್ಸನ್ನು ಸುಲಭವಾಗಿ ದಾಟಬಹುದು ಸರ್. ಮೈನ್ಸ್ನಲ್ಲಿ ಒಟ್ಟು 7 ಪೇಪರ್ಸ್ ಇರುತ್ತೆ. ಅದರಲ್ಲಿ 2 ಪೇಪರ್ ಆಪ್ಷನಲ್ ಇರುತ್ತೆ ಸರ್. ನಾನು ಡಾಕ್ಟರ್ ಆಗಿದ್ದರಿಂದ ನಾನು ಮೆಡಿಕಲ್ ಸೈನ್ಸನ್ನೇ ಚೂಸ್ ಮಾಡಿದ್ದೆ. ಸೊ ಮೆಡಿಕಲ್ ಸೈನ್ಸಿಂದ ಬರೆದಿದ್ದೆ ಸರ್. ಮೆಡಿಕಲ್ ಮೈನ್ಸ್ ಬಂದು ಮುಖ್ಯವಾಗಿ ಬರೆಯೋದು ಮುಖ್ಯ ಆಗುತ್ತೆ. ಆನ್ಸರ್ ರೈಟಿಂಗ್ ಅಂತ ಏನು ಹೇಳ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಮಾಕ್ ಟೆಸ್ಟ್ಗಳನ್ನ ಕೊಟ್ಟು ವಿತಿನ್ 3 ಗಂಟೆ 3 ತಾಸಿನಲ್ಲಿ ಏನು ಟೈಮ್ ಸಿಗುತ್ತೆ ಬರೆಯೋದನ್ನು ತುಂಬ ಅಭ್ಯಾಸ ಮಾಡಬೇಕಾಗುತ್ತೆ. ಸೊ ಆನ್ಸರ್ ರೈಟಿಂಗ್ ತುಂಬ ಮುಖ್ಯ ಆಗುತ್ತೆ ಸರ್ ಮೈನ್ಸಿಗೆ.
ಸರ್, ಇಂಟರ್ವ್ಯೂ ನಾನು 2 ಬಾರಿ ಇಂಟರ್ವ್ಯೂ ಕೊಟ್ಟಿದ್ದೀನಿ. ನಂದು ಇಂಟರ್ವ್ಯೂನಲ್ಲಿ ಡೆಲ್ಲಿನಲ್ಲಿ ನಡೆಯುತ್ತೆ ಸಾಮಾನ್ಯವಾಗಿ ಇಂಟರ್ವ್ಯೂ. 5 ಜನ ಬೋರ್ಡ್ ಮೆಂಬರ್ಸ್ ಇರ್ತಾರೆ, ಅದರಲ್ಲಿ ಒಬ್ಬರು UPSC member ಇರ್ತಾರೆ. ಸೊ ಮೈನ್ಲಿ ಸರ್, ಇಂಟರ್ವ್ಯೂ ಅನ್ನೋದು ಒಂದು ಕ್ವಶನ್ ಆನ್ಸರ್ ಸೆಷನ್ ಅನ್ನೋದಕ್ಕಿಂತ ಒಂದು ಕಾನ್ವರ್ಸೇಷನ್, ನಮಗಿಂತ ಹೆಚ್ಚಾಗಿ ತಿಳ್ಕೊಂಡಿರ್ತಕ್ಕಂಥ ಹಾಗೂ ಎಕ್ಸ್ಪೀರಿಯನ್ಸ್ ಇರತಕ್ಕಂಥ, ಏಜ್ನಲ್ಲಿ ನಮಗಿಂತ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರ ಜೊತೆ ಒಂದು ಮಾಡ್ತಕ್ಕಂಥ ಕಾನ್ವರ್ಸೇಷನ್ ಆಗುತ್ತೆ. ಸೊ ಅದು ಕ್ವಶನ್ ಆನ್ಸರ್ ಸೆಷನ್ ಥರ ಇರಲ್ಲ. ನಂತರ ನಾನು ಒಳಗಡೆ ಹೋದಾಗ ನಾನು ಆಲ್ರೆಡಿ ಡಾಕ್ಟ್ರ್ ಆಗಿರೋದ್ರಿಂದ ತುಂಬ ಕಾರ್ಡಿಯಲ್ ಆಗಿದ್ದರು ಸರ್. ಅವರು ನನಗೆ ತುಂಬ ಹೆಲ್ತ್ ರಿಲೇಟೆಡ್ ಕ್ವಶನ್ಸ್ನ ಹೆಚ್ಚಾಗಿ ಕೇಳಿದ್ರು. ಹಾಗೂ ನಂದು ಮೊದಲನೇ ಪ್ರಶ್ನೆಯೇ, ನಾನು ಒಳಗೋಗಿ ಕೂತಾಗ, ನೀನು ಆಲ್ರೆಡಿ ಡಾಕ್ಟ್ರ್ ಆಗಿದ್ದೀರಾ, ನೀವು ಪೀಡಿಯಾಟ್ರಿಷಿಯನ್ ಕೂಡ ಆಗಿದ್ದೀರಾ, ದೇಶದಲ್ಲಿ ಅದು ಡಾಕ್ಟರ್ಸು ಕೂಡ ಅಷ್ಟೇ ಅವಶ್ಯಕತೆ ಇದೆ, ನೀವು ಏನಕ್ಕೆ ಮೆಡಿಕಲ್ ಫೀಲ್ಡನ್ನು ಬಿಟ್ಟು ಏನಕ್ಕೆ ಸಿವಿಲ್ ಸರ್ವಿಸ್ ಕಡೆ ಹೋಗ್ತಾ ಇದ್ದೀರಾ ಅಂತ ನಂದು ಮೊದಲನೇ ಪ್ರಶ್ನೆಯನ್ನು ಕೇಳಿದ್ರು. ಸೊ ಅದಕ್ಕೆ ನನ್ನದೇ ಆದ ಕಾರಣಗಳಿದ್ದರು, ಕೆಲವೊಂದು ಕಾರಣಗಳಿದ್ವು. ಅದನ್ನೆಲ್ಲ ಹೇಳಿದ್ಮೇಲೆ ಬೋರ್ಡ್ ಮೆಂಬರು ತುಂಬ ಕನ್ವಿನ್ಸ್ ಆದರು. ಹಾಗೇ ಅದರ ನಂತರ ಎಲ್ಲ ಮೆಂಬರ್ಸನ್ನು ಹೆಲ್ತ್ ರಿಲೇಟೆಡ್, ಉದಾಹರಣೆಗೆ ಅಪೌಷ್ಟಿಕತೆ ತುಂಬ ಇದೆ, ನಮ್ಮ ತಾಯಿಯವರು ಅಂಗನವಾಡಿ ಟೀಚರ್ ಇರೋದ್ರಿಂದ ಅಪೌಷ್ಟಿಕತೆ ತುಂಬ ಇದೆ, ಸೊ ಇಂಥ ಮಕ್ಕಳಿಗೆ ನೀವು ಮುಂದೆ ಏನು ಮಾಡಬಹುದು ಅನ್ನೋಂಥ ಪ್ರಶ್ನೆನ ಕೇಳಿದ್ರು. ಮತ್ತು ಬ್ರೆಸ್ಟ್ ಫೀಡಿಂಗ್ ರಿಲೇಟೆಡ್ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದರು. ಹಾಗೂ ರೈತರ ಬಗ್ಗೆ ಫರ್ಟಿಲೈಸರ್ಸ್, ರಸಗೊಬ್ಬರದ ರಿಲೇಟೆಡ್ ಯಾವ ಥರ ಪೊಲ್ಯೂಷನ್ನ ಕಡಿಮೆ ಮಾಡ್ಬೋದು, ಯಾವ ಥರ ರೈತರು ರಸಗೊಬ್ಬರವನ್ನು ರ್ಯಾಷನಲಾಗಿ ಯೂಸ್ ಮಾಡ್ಬೋದು, ಅದಕ್ಕೆ ಏನು ಸ್ಟೆಪ್ಸ್ ತೊಗೊಬೋದು ಅನ್ನೋ ಥರ ಕೇಳಿದ್ರು. ನಂತರ ಈಗ ಎಲೆಕ್ಷನ್ಸ್ ಇರೋದ್ರಿಂದ ಎಲೆಕ್ಷನ್ ರಿಲೇಟೆಡ್ ಕೆಲವೊಂದು ಪ್ರಶ್ನೆಗಳು, ಎಲೆಕ್ಟೋರಲ್ ರಿಫಾರ್ಮ್ಸ್ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದರು. ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಷ್ಯಾ ಯುಕ್ರೇನ್ ವಾರ್ ಹಾಗೂ SCO Shanghai cooperation organisation ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ರು ಸರ್. ಓವರಾಲಾಗಿ ಹೇಳೋದಾದರೆ ಅದು ತುಂಬ ಒಂದು ಒಳ್ಳೆಯ ಅನುಭವ, ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ತುಂಬ ಕಾರ್ಡಿಯಲ್ ಆಗಿ, ತುಂಬ ಸ್ಮೂತಾಗಿ ನಡೆಸ್ಕೊಡ್ತಾರೆ ಸರ್ ಇಂಟರ್ವ್ಯೂ. ಸರ್, ನನಗೆ ಕಳೆದ ಬಾರಿ ಈ ಬಾರಿ ಏನು Karnataka ದ ಬಗ್ಗೆ ಹೆಚ್ಚು ಕೇಳಿಲ್ಲ ಸರ್. ಕಳೆದ ಬಾರಿ Karnataka ದ ಸ್ಟೇಟ್ ಎಲೆಕ್ಷನ್ಸ್ ಇದ್ದಿದ್ದರಿಂದ ಹಳ್ಳಿಗೆ ಹೋಲಿಸಿದ್ರೆ ಸಿಟಿನಲ್ಲಿ ಜನರು, ಎಸ್ಪೆಷಲಿ ಎಜುಕೇಟೆಡ್ ಜನಗಳೇ ವೋಟ್ ಮಾಡೋ ಅಂಥ ಪರ್ಸೆಂಟೇಜು ಕಡಿಮೆ ಇದೆ. ಸೊ ಇದಕ್ಕೆ ಕಾರಣಗಳೇನು ಹಾಗೂ ಯಾವ ಥರ ನೀವು ಒಂದು ಎಲೆಕ್ಟೋರಲ್ ಆಫೀಸರ್ ಆದರೆ ಯಾವ ಥರ ನೀವು ಆ ಜನಗಳನ್ನ ಮನೆಯಿಂದ ಹೊರಗಡೆ ಕರ್ಕೊಂಬಂದು ವೋಟ್ ಮಾಡಲಿಕ್ಕೆ ಪ್ರೇರಣೆಯನ್ನು ನೀಡ್ತೀರಾ ಅನ್ನೋ ಒಂದು ಪ್ರಶ್ನೆಯನ್ನು ಕೇಳಿದ್ರು Karnataka ರಿಲೇಟೆಡ್. ಹಾಗೂ ಹಿಜಾಬ್ ರಿಲೇಟೆಡ್ ಕೆಲವೊಂದು ಕಾಂಟ್ರವರ್ಷಿಯಲ್ ಇಶ್ಯೂ ನಡೀತಿದ್ದರಿಂದ ಹಿಜಾಬ್ ಹಾಗೂ ಅದ್ರ ರಿಲೇಟೆಡ್ ಎಜುಕೇಷನ್ಗೆ ಯಾವ ಥರ ಇಂಪ್ಯಾಕ್ಟ್ ಪರಿಣಾಮ ಯಾವ ಥರ ಆಗ್ಬೋದು ಅನ್ನೋದ್ರ ಬಗ್ಗೆ ಪ್ರಶ್ನೆಯನ್ನು ಕಳೆದ ಇಂಟರ್ವ್ಯೂಲಿ ಕೇಳಿದ್ರು ಸರ್ ನನಗೆ. ನಾನು ಗೌರ್ಮೆಂಟ್ ಹಾಸ್ಪಿಟ್ಲ್ನಲ್ಲಿ ಒಂದು 2 MBBS ಮತ್ತು MD ಮಾಡಿದ್ದು. ನಾನು MDಯನ್ನು ಮಾಡಬೇಕಾದ್ರೆ ಕೆಲವೊಂದು ಘಟನೆಗಳು ನಡೆದವು. ಎಸ್ಪೆಷಲಿ ಒಂದು ದಿನ ಒಂದು ನೈಟ್ 2 ಡಿಪ್ತೀರಿಯಾ ಕೇಸ್ಗಳು ನಮ್ಮ ಹಾಸ್ಪಿಟ್ಲಲ್ಲಿ ನನ್ನ ಡ್ಯೂಟಿನಲ್ಲೇ ಬಂದವು ಸರ್. ಆ 2 ಡಿಪ್ತೀರಿಯಾ ಕೇಸ್ಗಳಲ್ಲಿ ಒಂದನ್ನು ನಾವು ಉಳಿಸ್ಲಿಕ್ಕಾಗಲಿಲ್ಲ. ಹಾಗೂ ಆ ಒಂದು ನೈಟ್ನಲ್ಲಿ ನಮ್ಮ ಹತ್ರ ಆ್ಯಂಟಿ ಡಿಪ್ಥೆರಿಟಿಕ್ ಸೀರಮ್ ADS ಅಂತಾರೆ, ಅದು ಕೂಡ ಅವೈಲೇಬಲ್ ಇರಲಿಲ್ಲ. ಹಾಗೂ ಆ ಒಂದು ಮಗು ಏನು ಡೆತ್ ಆಯಿತು, ಅದಕ್ಕೆ ಯಾವುದೇ ಥರವಾದ ವ್ಯಾಕ್ಸಿನೇಷನ್ನ ಕೊಟ್ಟಿರಲಿಲ್ಲ. DPT vaccination already ಇಂಡಿಯಾದಲ್ಲಿ ತುಂಬ ವೈಡ್ ಸ್ಪ್ರೆಡ್ ಎಲ್ಲ ಕಡೆಯೂ ಇದೆ, ಆದರೂ ಕೂಡ ಯಾವುದೇ ವ್ಯಾಕ್ಸಿನ್ ತೊಗೊಂಡಿರಲಿಲ್ಲ. ಕಾರಣ ಆ ಒಂದು ಮಗುವಿನ ತಾಯಿ ದೇವದಾಸಿ ಅಂತ ಒಂದು ಸಿಸ್ಟಮ್ ಇದೆ ನಾರ್ತ್ ಇಂಡಿಯಾ, ನಾರ್ತ್ Karnataka ದಲ್ಲಿ, ಅದರದ್ದು ಒಂದು ವಿಕ್ಟಿಮ್ ಆಗಿದ್ದರು. ಸೊ ಆ ಒಂದು ನೈಟ್ನಲ್ಲಿ ಹಲವಾರು ಸಾಮಾಜಿಕ ಹಾಗೂ ಆರ್ಥಿಕ ವಿಷಯಗಳು ಯಾವ ಥರ ಹೆಲ್ತ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಯಾವ ಥರ ಪರಿಣಾಮಗಳನ್ನ ಬೀರುತ್ತೆ. ಸಾಮಾನ್ಯವಾಗಿ ಏನು ಅನ್ಕೊಂತೀವಿ, ಹೆಲ್ತ್ ಅಂದರೆ ಹಾಸ್ಪಿಟ್ಲು, ಡಾಕ್ಟ್ರು, ಇಂಜೆಕ್ಷನ್ನು ಇವುಗಳ ಅನ್ಕೊಂತೀವಿ. ಬಟ್ ಅದಕ್ಕಿಂತ ಮುಖ್ಯವಾದದ್ದು ಕೆಲವೊಂದು ಸಾಮಾಜಿಕ ಹಾಗೂ ಆರ್ಥಿಕ, ಸ್ವಲ್ಪ ಮಟ್ಟಿಗೆ ಇವನ್ ಸಾಂಸ್ಕೃತಿಕ ವಿಷಯಗಳು ಕೂಡ ನಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಸೊ ಅದು ಆ ಒಂದು ಪರ್ಟಿಕ್ಯುಲರ್ ದಿನ ನನಗೆ ಭಾಳ ಪರಿಣಾಮವನ್ನು ಬೀರ್ತು. ಸೊ ಅದಾದ ನಂತರ ನಾನು MD ಆದಮೇಲೆ ಕೂಡ ನಾನು ಡೆಲ್ಲಿನಲ್ಲಿ ಒಂದು ವರ್ಷ ಕೆಲಸ ಮಾಡ್ತಿದ್ದೆ. ಮಾಡಬೇಕಾದ್ರೆ ನಾನು ಇಲ್ಲಿ ಏನು ನೋಡಿದ್ನೋ ಅದೇ ವಿಷಯಗಳು ನನಗೆ ಡೆಲ್ಲಿನಲ್ಲೂ ಕೂಡ ಕಾಣಲಿಕ್ಕೆ ಸಿಕ್ತು. ಸೊ ಈ ಥರ ನೋಡಿದಾಗ ನನಗೆ ಆಡಳಿತದ ಕಡೆ ಹೋದರೆ ಇನ್ನೂ ಸಮಾಜದಲ್ಲಿ ಡಾಕ್ಟ್ರ್ ಆದರೆ ಒಬ್ಬ ಪೇಷಂಟನ್ನು ಟ್ರೀಟ್ ಮಾಡ್ಬೋದು, ಅಡ್ಮಿನಿಸ್ಟ್ರೇಟರ್ ಹೋದರೆ, ಆಡಳಿತಾಧಿಕಾರಿ ಆದರೆ ಇನ್ನೂ ಹೆಚ್ಚಿನ ಇಂಪ್ಯಾಕ್ಟನ್ನು ಮಾಡ್ಬೋದು ಅಂತ ನಾನು ಈ ಥರ ಒಂದು ನಿರ್ಧಾರವನ್ನು ತಗೊಂಡು ಪ್ರಯತ್ನ ಮಾಡಲಿಕ್ಕೆ ಶುರು ಮಾಡಿದೆ ಸರ್. ಪ್ಲ್ಯಾನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಕ್ಚುಲಿ ನಾವು ಪ್ಲ್ಯಾನ್ ಏನಿದೆ ಅದು ಒಂದು ವರ್ಷದ ಕಂಪ್ಲೀಟ್ ಎಕ್ಸಾಮ್ ಪ್ರೋಸೆಸ್ಸೇ ಒಂದು ವರ್ಷ ಇರೋದ್ರಿಂದ ಒಂದು ವರ್ಷದ ಪ್ಲ್ಯಾನ್ನ ಫಸ್ಟ್ ಮಾಡಬೇಕಾಗುತ್ತೆ. ಇಷ್ಟು ತಿಂಗಳಲ್ಲಿ ನಾನು ನಂದು ಆಪ್ಷನಲ್ ಮುಗಿಸ್ತೀನಿ, ಇಷ್ಟು ತಿಂಗಳಲ್ಲಿ ನಾನು ಪ್ರಿಲಿಮ್ಸ್ ರಿಲೇಟೆಡ್ ಮಾಡ್ತೀನಿ ಅಂತ. ಸೊ ಒಂದು ವರ್ಷದ ಪ್ಲ್ಯಾನ್ ಮಾಡಿದ ನಂತರ ತಿಂಗಳ ಪ್ಲ್ಯಾನು, ನಂತರ ವಾರದ ಪ್ಲ್ಯಾನು, ನಂತರ ದಿನದ plan. So <clears throat> we should always plan. If we fail to plan, we are planning to fail ಅಂತ ಹೇಳ್ತಾರಲ್ಲ, ಆ ಥರ ಎವ್ರಿ ಡೇದು ಏನು ಓದಬೇಕು ಅನ್ನೋದು ಕೂಡ ಪ್ಲ್ಯಾನ್ ಮಾಡ್ತಿದ್ದೆ ಸರ್. ಜೊತೆಗೆ ನಾನು ವರ್ಕ್ ಮಾಡ್ತಿದ್ದೆ. 9ರಿಂದ 4 ಗಂಟೆ ತನಕ ಡಾಕ್ಟ್ರಾಗಿ ಕೆಲಸ ಮಾಡ್ತಿದ್ರಿಂದ ಸಂಜೆ 5ರಿಂದ ರಾತ್ರಿ 10:30 11 ಗಂಟೆ ತನಕ 5 to 6 hours ಅಷ್ಟೇ ಸಿಗ್ತಿತ್ತು. ಸೊ ಸಿಗತಕ್ಕಂಥ ಕಡಿಮೆ ಅವಧಿಯಲ್ಲಿ ಯಾವ ಥರ ಸಿಲೆಬಸ್ನ ಕಂಪ್ಲೀಟ್ ಮಾಡಬೇಕು ಅಂತ ಸ್ವಲ್ಪ ಪ್ಲ್ಯಾನ್ 10 ದಿನ ಎವ್ರಿ ಡೇ 5ರಿಂದ 10 ನಿಮಿಷಗಳ ಕಾಲ ಪ್ಲ್ಯಾನಿಂಗೋಸ್ಕರ ಇರಬೇಕಾಗ್ತಿತ್ತು ಸರ್. ನಾನು ಮೊದಲನೇದಾಗಿ ಜಾಬ್ ಮಾಡ್ತೀವಿ ವರ್ಕಿಂಗ್ ಪ್ರೊಫೆಷನಲ್ಗೆ ಒಂದು ನಾವು ಅದನ್ನು ವೀಕ್ನೆಸ್ ಅಂದ್ಕೊಂಡ್ರೆ ವೀಕ್ನೆಸ್, ಸ್ಟ್ರೆಂತ್ ಅಂದ್ಕೊಂಡ್ರೆ ಸ್ಟ್ರೆಂತ್. ಈ ಎಕ್ಸಾಮು ತುಂಬ ಅನ್ಸರ್ಟೈನ್ ಆಗಿರೋದ್ರಿಂದ ನಾವು ಜಾಬ್ ಮಾಡ್ತಿದ್ರೆ ನಮಗೊಂದು ಧೈರ್ಯವಿರುತ್ತೆ. ಎರಡನೇದಾಗಿ ಆರ್ಥಿಕವಾಗಿ ನಾವು ಸದೃಢವಾಗಿರ್ತೀವಿ, ಯಾರ ಮೇಲೂ ಕೂಡ ಡಿಪೆಂಡ್ ಆಗೋ ಅವಶ್ಯಕತೆ ಬೀಳಲ್ಲ. ಮೂರನೇದು, ಬೆಳಗ್ಗೆಯಿಂದ ಸಂಜೆ ತನಕ ಕೂತು ಓದಿದ್ರೆ ಏನು ಮೊನೋಟನಸ್ ಇರುತ್ತೆ, ಅದು ಕೂಡ ಬ್ರೇಕ್ ಆಗುತ್ತೆ ನಾವು ಜಾಬ್ಗೆ ಹೋದರೆ. ಸೊ ಎಲ್ಲ ವಿಷಯಗಳು ನೋಡಿದ್ರೆ ಜಾಬ್ ಮಾಡ್ಕೊಂಡು ಓದೋದು ಯಾವತ್ತಿದ್ರೂ ಒಳ್ಳೆಯದು. ಬಟ್ ನೀವು ಹೇಳ್ದಾಗೆ ಸ್ವಲ್ಪ ಸಮಯದ ಅಭಾವ ಬೀಳಬಹುದು. ಸೊ ನಾನೇನು ಮಾಡ್ತಿದ್ದೆ ಅಂದರೆ ನನಗೇನು ಟೈಮ್ ಸಿಗ್ತಿತ್ತು ಅದನ್ನು ಇಫೆಕ್ಟಿವ್ ಆಗಿ ತೆಗಿಲಿಕ್ಕೆ ಟ್ರೈ ಮಾಡ್ತಿದ್ದೆ. ಉದಾಹರಣೆಗೆ ಬೆಳಗ್ಗೆಯಿಂದ ಸಂಜೆ ತನಕ ಸ್ಟಾಪ್ ವಾಚ್ ಆನ್ ಮಾಡೋದು. ಸಪೋಸ್ ಈಗ ನಾನು ಆಸ್ಪತ್ರೆಯಲ್ಲಿ ಓದ್ತಾ ಇರ್ತೀನಿ, ಒಂದು ಪೇಷಂಟ್ ಬಂದಾಗ ಆ ಸ್ಟಾಪ್ ವಾಚ್ನ ನಿಲ್ಲಿಸ್ತಿದ್ದೆ. ನಂತರ ಪೇಷಂಟು ಹೋದ್ಮೇಲೆ ಯಾವಾಗ ಓದೋಕ್ಕೆ ಶುರು ಮಾಡ್ತೀನಿ ಮತ್ತೆ ಆನ್ ಮಾಡೋದು. ಅಥವಾ ಮನೆಗೆ ಬಂದಾಗಲೂ ಅಷ್ಟೇ, ಒಂದು ಊಟಕ್ಕೆ ಹೋದರೆ ಅಥವಾ ಈವನ್ ಒಂದು 5 ಮಿನಿಟ್ಸ್ ಫೋನಲ್ಲಿ ಮಾತಾಡ್ಲಿಕ್ಕೆ ಹೋದರೂ ಕೂಡ ಸ್ಟಾಪ್ ವಾಚ್ನ ಸ್ಟಾಪ್ ಮಾಡ್ತಿದ್ದೆ. ಸೊ ಆ ದಿನ ನಾನು ಎಷ್ಟು ಓದಿದ್ದೀನಿ ಅನ್ನೋದು ಕಡೆಗೆ ನನಗೆ ಎಫೆಕ್ಟಿವ್ ಆಗಿ 5 ಗಂಟೆ ಅಂದರೆ ಕರೆಕ್ಟಾಗಿ 5 ಗಂಟೆ ಓದಿದ್ದೆ ಅಂತ ಆಗ್ತಿತ್ತು. ಸೊ ಸಾಮಾನ್ಯವಾಗಿ ಏನು ಮಾಡ್ತಾರೆ ಅಂದರೆ ಬುಕ್ ಮುಂದೆ ಕೂತು ಕೂಡ ಕೆಲವೊಮ್ಮೆ ಸರಿಯಾಗಿ ಓದದೇ ಇರೋ ಸಾಧ್ಯತೆಗಳು ಇರುತ್ತೆ. ಫೋನ್ ನೋಡೋವಂಥದ್ದು, ಫೋನ್ ರಿಸೀವ್ ಮಾಡೋದು ಅಥವಾ ಬೇರೆ ಏನೋ ಕೆಲಸ ಮಾಡೋದು. ನಾವು ಓದ್ತಿದ್ದೀವಿ ಅಂತ ಅನ್ಕೊಂತೀವಿ, ಬಟ್ ಅದು ಪರಿಣಾಮಕಾರಿಯಾಗಿ ಓದ್ತಾ ಇರಲ್ಲ. ಸೊ ಆ ಥರ ನನ್ನ ವಿಷಯದಲ್ಲಿ ಆಗಲಿಲ್ಲ ಸರ್ ಒಂದು. ಎರಡನೇದಾಗಿ ನಾನು ಪ್ರತಿದಿನ ಎಷ್ಟು ಗಂಟೆಗಳ ಕಾಲ ಓದಿದೆ ಅನ್ನೋದನ್ನು ಒಂದು ಲೆಕ್ಕ ಇಡೋ ಅಂಥ ಒಂದು ಇದನ್ನು ಇಟ್ಕೊಂಡಿದ್ದೆ, ಅಭ್ಯಾಸವನ್ನು ಇಟ್ಕೊಂಡಿದ್ದೆ. ಸೊ ದಿನ ಬರೆದಿಡ್ತಿದ್ದೆ. ಒಂದು ತಿಂಗಳ ಎಂಡಿಗೆ ಅದೊಂದು ಆ್ಯಾವ್ರೇಜ್ ನೋಡಿ ಪ್ರತಿ ದಿನ ಅಟ್ಲೀಸ್ಟ್ 6 ಅವರ್ ಓದಬೇಕು ಅನ್ನೋದು ನನ್ನ ಗುರಿಯಾಗಿತ್ತು. ಅದನ್ನು ರೀಚ್ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದೆ ಸರ್. ಸ್ಟಡಿ ಮೆಟೀರಿಯಲ್ ಯಾವುದನ್ನು ಓದಬೇಕು ಅನ್ನೋದು ಎಲ್ಲ ಕಡೆ ಯೂಟ್ಯೂಬ್ನಲ್ಲಾಗಿರ್ಬೋದು, ಪ್ರತಿಯೊಂದು ಮಾಹಿತಿ ಈಗ ಆಲ್ರೆಡಿ ಇಂಟರ್ನೆಟ್ನಲ್ಲಿ, ಯೂಟ್ಯೂಬ್ನಲ್ಲಿ ಇದೆ ಸರ್. ಬಟ್ ಇಂಪಾರ್ಟೆಂಟ್ ಏನಾಗುತ್ತೆ ಅಂದರೆ, ಒಂದು ವಿಷಯಕ್ಕೆ, ಒಂದು ಸಬ್ಜೆಕ್ಟ್ಗೆ ಒಂದು ಪುಸ್ತಕವನ್ನು ಓದಿ ಅದನ್ನು ಮಲ್ಟಿಪಲ್ ಟೈಮ್ಸ್ ರಿವಿಷನ್ ಮಾಡೋದು ಉತ್ತಮ ಅನ್ನೋದು ನನ್ನ ಭಾವನೆ. ಹಾಗೂ ಯಾವ ಪುಸ್ತಕ ಓದ್ತೀವಿ ಅನ್ನೋದಕ್ಕಿಂತ ಎಷ್ಟು ಚೆನ್ನಾಗಿ ಓದಿ ಅದನ್ನು ನೆನ್ಪಿಟ್ಕೊಂಡಿದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ. ಸೊ ಅದ್ರ ಜೊತೆಗೆ ಒಬ್ಬ ಒಳ್ಳೆ ಗೈಡ್ ಅಥವಾ ಮೆಂಟರ್ ಇದ್ದರೆ ತುಂಬಾ ಸ್ವಲ್ಪ ಕೆಲಸ ಕೂಡ ಸುಲಭ ಆಗುತ್ತೆ ನಮಗೆ. ನನಗೆ ಡಾಕ್ಟರ್ ನಾಗಾರ್ಜುನ ಗೌಡ ಅಂತ ಒಬ್ಬರು ನನ್ನ ಜೂನಿಯರ್ ಇದ್ದರು MBBSನಲ್ಲಿ. ಅವರೀಗ ಮಧ್ಯಪ್ರದೇಶದಲ್ಲಿ IAS ಆಗಿದ್ದಾರೆ. ಅವರು ಗೈಡೆನ್ಸ್ ಇದ್ದಿದ್ದರಿಂದ ಪುಸ್ತಕಗಳು ಸೆಲೆಕ್ಟ್ ಮಾಡೋದಾಗಿರ್ಬೋದು, ಏನು ಓದಬೇಕು ಬೇಡ ಅನ್ನೋದು ಅವ್ರು ನನಗೆ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು ಸರ್. ಕೋಚಿಂಗ್ ಬಗ್ಗೆ ಹೇಳೋದಾದರೆ ನಾನು ಯಾವುದೇ ಥರವಾದ ಕೋಚಿಂಗ್ನ ಪಡ್ಕೊಂಡಿಲ್ಲ ಸರ್. ವರ್ಕ್ ಮಾಡ್ತಿದ್ದರಿಂದ ನಾನೇ ಓದ್ಕೊಂಡೆ. ಕೋಚಿಂಗ್ ಬೇಕೇ ಬೇಕು ಅಂತ ಏನಿಲ್ಲ ಸರ್. ವಿತೌಟ್ ಕೋಚಿಂಗ್ ಕೂಡ ಪರೀಕ್ಷೆನ ಡೆಫಿನೆಟಾಗಿ ಕ್ಲಿಯರ್ ಮಾಡ್ಬೋದು. ನಾವು ಮಾಡಿದ್ದೀವಿ, ಮುಂಚೆನೂ ತುಂಬ ಜನ ಮಾಡಿದ್ದಾರೆ ಸರ್. ಬಟ್ ಕೆಲವೊಬ್ಬರಿಗೆ ಈಗ ಕೋಚಿಂಗ್ನಿಂದ ಸಹಾಯ ಆಗುತ್ತೆ ನಮಗೆ, ಅದರದ್ದು ಹಣದ ಯಾವುದೇ ಥರವಾದ ತೊಂದರೆ ಇಲ್ಲ, ಅಫೋರ್ಡಬಲ್ ಇದೆ, ಅದರಿಂದ ನಾವು ಸಹಾಯನ ಪಡ್ಕೊತೀವಿ ಅಂದರೆ ಡೆಫಿನೆಟ್ಲಿ ತೊಗೊಬೋದು ಸರ್. ಅವರು ಪಾಠ ಮಾಡೋದ್ರಲ್ಲಾಗಿರ್ಬೋದು, ಒಂದು ಟೆಸ್ಟ್ಗಳು ಕೊಡೋದ್ರಲ್ಲಾಗಿರ್ಬೋದು, ಸಹಾಯವನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಬಟ್ ಕೋಚಿಂಗ್ ಜಾಯ್ನ್ ಆದಮೇಲೆ ಅದನ್ನು ಹೇಗೆ ಉಪಯೋಗಿಸ್ಕೊಂತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಕೋಚಿಂಗ್ ನೆಸೆಸಿಟಿ ಅಂತ ಇಲ್ಲ, ಬಟ್ if affordable ಅಥವಾ ನಮ್ಗೆ ಅದರಿಂದ ಹೆಲ್ಪ್ ಪಡ್ಕೊಳ್ಳಿಕ್ಕೆ ಆಗುತ್ತೆ ಅಂದರೆ ತೊಗೊಬೋದು ಸರ್. ನಮ್ಮ ಈಗ ಒಂದು ಎಕ್ಸಾಮ್ನಲ್ಲಿ ಏನು 3 ಸ್ಟೇಜ್ ಇದೆ, ಎಲ್ಲ ಸ್ಟೇಜ್ನಲ್ಲೂ ಕೂಡ ಪ್ರಚಲಿತ ವಿದ್ಯಮಾನಗಳು, ಕರೆಂಟ್ ಅಫೇರ್ಸ್ ಅಂತ ಏನು ಕರಿತೀವಿ, ಅದು ತುಂಬಾ ಮುಖ್ಯ ಆಗುತ್ತೆ. ಸೊ ಪ್ರಶ್ನೆಗಳು ಸ್ಟ್ಯಾಟಿಕ್ ಆಗಿ ಬಂದರೂ ಕೂಡ ಅದನ್ನು ನಾವು ಕರೆಂಟ್ ಅಫೇರ್ಸ್ಗೆ ಕನೆಕ್ಟ್ ಮಾಡಿ ಎಕ್ಸಾಂಪಲ್ಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು ಕೊಡೋದು ತುಂಬ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ನ್ಯೂಸ್ ಪೇಪರ್ನ ಕಂಪಲ್ಸರಿ ಎವ್ರಿ UPSC aspirant ಪ್ರತಿದಿನ ಓದಲೇಬೇಕಾಗುತ್ತೆ ಸರ್. ಅದೊಂದು ರಿಚುವಲ್ ಥರ ಆಗುತ್ತೆ, ಓದಲೇಬೇಕಾಗುತ್ತೆ ಕಂಪಲ್ಸರಿ. ನಂದು ಕಳೆದ ಬಾರಿ 3ನೇ ಅಟೆಂಪ್ಟಲ್ಲಿ IPS alert ಆಗಿದೆ. ಮತ್ತು ರ್ಯಾಂಕ್ ಇಂಪ್ರೂವ್ ಮಾಡಲಿಕ್ಕೆ ಅಂತ ಈ ವರ್ಷ ಕೂಡ ಬರೆದಿದ್ದೆ 4ನೇ ಅಟೆಂಪ್ಟು. ಬಟ್ ಈ ವರ್ಷ ಸ್ವಲ್ಪ ರ್ಯಾಂಕ್ ಕಡಿಮೆ ಬಂದಿದೆ ಸರ್ ಕಳೆದ ಬಾರಿಗಿಂತ. 600ನೇ ರ್ಯಾಂಕ್ ಬಂದಿದೆ ಈ ವರ್ಷ ಸರ್. ನಂದು ಫಸ್ಟ್ ಎರಡು ಅಟೆಂಪ್ಟಲ್ಲಿ ಪ್ರಿಲಿಮ್ಸ್ ಆಗಿರಲಿಲ್ಲ ಸರ್. ನಂದು 3ನೇ ಅಟೆಂಪ್ಟಲ್ಲಿ ಪ್ರಿಲಿಮ್ಸ್ ಆಯಿತು, ಮೇನ್ಸ್ ಆಯಿತು, ಇಂಟರ್ವ್ಯೂ ಆಗಿ ರ್ಯಾಂಕ್ ಬಂತು ಸರ್ 3ನೇ ಅಟೆಂಪ್ಟ್ನಲ್ಲಿ. ಸರ್ ನಾನು IPS ಟ್ರೈನಿಂಗಲ್ಲಿ ಇದ್ದೀನಿ, ಬಟ್ ಈಗ ಕರೆಂಟ್ಲಿ ಎಕ್ಸಾಮ್ ಬರೀಲಿಕ್ಕೆ ಅಂತ ಲೀವ್ ಮೇಲೆ ಇದ್ದೀನಿ. ಬಟ್ ಟ್ರೈನಿಂಗ್ ತುಂಬ ಎಕ್ಸೈಟಿಂಗ್ ಆಗಿರುತ್ತೆ ಸರ್. ಮೊದಲನೇದಾಗಿ ಶಿಸ್ತು, ಡಿಸಿಪ್ಲಿನ್ ಅಂತ ಏನು ಹೇಳ್ತೀವಿ, ಈಗ ಮಾರ್ನಿಂಗ್ 5 o'clockಇಂದ ಈವ್ನಿಂಗ್ 6:30 ತನಕ ಕಂಟಿನ್ಯೂಸ್ ಇರುತ್ತೆ. ಬೋತ್ ಇಂಡೋರ್ ಮತ್ತು ಹೊರಾಂಗಣ ಮತ್ತು ಒಳಾಂಗಣ ಎರಡೂ ಇರುತ್ತೆ. ಕ್ಲಾಸಸ್ ಆಗಿರ್ಬೋದು, ಫೊರೆನ್ಸಿಕ್ಸ್ ರಿಲೇಟೆಡ್ ಕ್ಲಾಸಸ್ ಆಗಿರ್ಬೋದು. ಸೊ ತುಂಬ ಕಲೀಲಿಕ್ಕೆ ಹೊಸ ವಿಷಯಗಳು ಸಿಗುತ್ತೆ, ಲಾ ಆ್ಯಂಡ್ ಆರ್ಡರ್ ರಿಲೇಟೆಡ್. ಜೊತೆಗೆ ಅದಕ್ಕಿಂತ ಇಂಪಾರ್ಟೆಂಟಾಗಿ ಫಿಸಿಕಲ್ ಸ್ಪೋರ್ಟ್ಸ್ ಆಗಿರ್ಬೋದು, ಅಥವಾ ಶೂಟಿಂಗ್ ಆಗಿರ್ಬೋದು, ಹಾರ್ಸ್ ರೈಡಿಂಗ್ ಆಗಿರ್ಬೋದು. ಸೊ ಎಲ್ಲ ಒಂದು ಹೋಲಿಸ್ಟಿಕ್ ನಾವು ಒಂದು ಏನು ಟ್ರೈನಿಂಗ್ ಇದೆ, 11 ತಿಂಗಳ ಟ್ರೈನಿಂಗ್ ಏನಿದೆ ಮುಗಿಸಿ ಬರೋದ್ರಲ್ಲಿ ನಾವು ಆ್ಯಸ್ ಅ ಪರ್ಸನ್ ಒಬ್ಬ ಮನುಷ್ಯನಾಗಿ ಬೇರೆದೇ ಇರ್ತೀವಿ. ಶಿಸ್ತಿನಲ್ಲಾಗಿರ್ಬೋದು, ನಾವು ಸಮಾಜನ ನೋಡ್ತಕ್ಕಂಥ ಒಂದು ಇದಾಗಿರ್ಬೋದು, ನಮ್ಮ ವ್ಯೂ ಆಗಿರ್ಬೋದು, ಎಲ್ಲವೂ ಕೂಡ ಅವರು ಚೇಂಜ್ ಮಾಡಿಸ್ತಾರೆ ಸರ್. ಅಷ್ಟು ಸ್ಟ್ರಾಂಗಾಗಿ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ಗೆ ಹೆಲ್ಪ್ ಆಗುತ್ತೆ ಸರ್ ಟ್ರೈನಿಂಗ್ನಿಂದ. UPSC ಅನ್ನೋದು ಒಂದು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇದೆ ಸರ್. ನೀವು ಯಾವುದೇ ಮಾಧ್ಯಮ ಆಗಿರ್ಬೋದು, ರೀಜನಲ್ ಲ್ಯಾಂಗ್ವೇಜ್ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಅಥವಾ ಯಾವುದೇ ಗ್ರಾಮೀಣ ಭಾಗದ ಸ್ಟೂಡೆಂಟ್ಸ್ ಆಗಿರ್ಬೋದು, ಸಿಟಿಯವರಾಗಿರ್ಬೋದು, ಸೊ ಎಲ್ಲ ಥರದ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಲೆವೆಲ್ ಪ್ಲೇಯಿಂಗ್ ಫೀಲ್ಡನ್ನು UPSC ಕಲ್ಪಿಸ್ಕೊಡುತ್ತೆ. ಪ್ರತಿ ಬಾರಿ UPSC result ಬಂದಾಗ ಹಳ್ಳಿ ಹುಡುಗರ ಸಾಧನೆ ಈ ಥರ ತುಂಬ ಕೇಳಲಿಕ್ಕೆ ಸಿಗುತ್ತೆ. ಸೊ ಅದು UPSCದು ಒಂದು ಪಾರದರ್ಶಕತೆ ಅಥವಾ ಒಂದು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಏನು ಕಲ್ಪಿಸ್ಕೊಡುತ್ತೆ ಅನ್ನೋದನ್ನ ತೋರಿಸೋದು, ಎತ್ತಿ ಹಿಡಿಯುತ್ತೆ ಸರ್. ಇವಾಗ ನ್ಯೂಸ್ ಪೇಪರ್ಸ್ ಆಗಿರ್ಬೋದು, ವಿಷಯಗಳಾಗಿರ್ಬೋದು, ಕರೆಂಟ್ ಅಫೇರ್ಸ್ ಎಲ್ಲನೂ ಕೂಡ ಆನ್ಲೈನಲ್ಲಿ ಅವೈಲೇಬಲ್ ಇರೋದ್ರಿಂದ, ಡಿಜಿಟಲ್ ರೆವಲ್ಯೂಷನ್ ಆಗಿರೋದ್ರಿಂದ, ಸೊ ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ ಅನ್ನೋದು ಹೆಚ್ಚಾಗಿ ವ್ಯತ್ಯಾಸ ಆಗಲ್ಲ ಸರ್. ಸೊ ಯಾರು ಕನ್ಸಿಸ್ಟೆಂಟ್ ಇರ್ತಾರೆ ಅವರು ಯಾವುದೇ ಮಾಧ್ಯಮದಲ್ಲಾದರೂ ಕೂಡ ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು. ಪ್ರತಿ ವರ್ಷ ಒಬ್ಬರು ಇಬ್ಬರು ಕನ್ನಡ ಮಾಧ್ಯಮದಲ್ಲೂ ಕೂಡ ಮಾಡ್ತಾ ಇದ್ದಾರೆ ಸರ್. ಸರ್, ಈ ಎಕ್ಸಾಮ್ ಪ್ರೋಸೆಸ್ಸೇ ಒಂದು ವರ್ಷ ಇರೋದ್ರಿಂದ ನಮ್ಮದು ಸಪೋರ್ಟ್ ಸಿಸ್ಟಮ್ ಕೂಡ ತುಂಬ ಸ್ಟ್ರಾಂಗ್ ಆಗಿರಬೇಕಾಗುತ್ತೆ. ನಾನು ಕೆಲವೊಂದು ಇದನ್ನು ಹೇಳ್ತೀನಿ, thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಒಂದು ಮಾಧ್ಯಮದ ಮುಖಾಂತರ. ಮೊದಲನೇದಾಗಿ ಎಕ್ಸಾಮಿಗೆ ನನ್ನ ವೈಫ್ ಡಾಕ್ಟರ್ ಚೈತ್ರ ಅಂತ ಅನಸ್ತೀಷಿಯಾ ಡಾಕ್ಟರ್ ಇದ್ದಾರೆ ಅವರು ಕೂಡ. ಸೊ ಅವರು ನನಗೆ ಕಳೆದ 4 ವರ್ಷದಿಂದ ನನ್ನ ಬೆನ್ನೆಲುಬಾಗಿ ನಿಂತು ಕಂಟಿನ್ಯೂಸ್ ಆಗಿ ತುಂಬ ಸ್ಟ್ರಾಂಗ್ ಸಪೋರ್ಟ್ ಸಿಸ್ಟಮ್ ಆಗಿ ಇದ್ದಾರೆ. ಮೊದಲನೇದಾಗಿ ನಾನು ಎರಡನೇ ಬಾರಿ ಪ್ರಿಲಿಮ್ಸ್ ಫೇಲ್ ಆದಾಗ ಅಲ್ಲಿಗೆ ನಿಲ್ಲಿಸೋಣ, ಪ್ರಾಕ್ಟೀಸ್ ಶುರು ಮಾಡೋಣ ಅನ್ನೋ ಒಂದು ಮನೋಭಾವದಲ್ಲಿದ್ದೆ. ಬಟ್ ನನ್ನ ವೈಫ್ ಅಂದರೆ ತುಂಬ ಸಪೋರ್ಟ್ ಮಾಡಿ, ಮೋಟಿವೇಟ್ ಮಾಡಿ, ಅವರು ಕೂಡ ಎಕ್ಸಾಮ್ ಅವರು ಓದೋದ್ರು ಕೂಡ ನನ್ನ ಜೊತೆ ಜಸ್ಟ್ ನಿಲ್ಲಿಕ್ಕೋಸ್ಕರ ಅವರು ಕೂಡ ಎಕ್ಸಾಮ್ ತೊಗೊಂಡು ನಂದು ದಡ ಸೇರೋವರೆಗೂ ಅವರು ಕೂಡ ಜೊತೆಯಲ್ಲಿ ನಿಂತಿದ್ದಾರೆ. ಸೊ ಮೊದಲನೇದಾಗಿ ನನ್ನ ವೈಫ್. ನಂತರ ನಾನು ಚಿಕ್ಕದ್ರಿಂದ ಏನು ನಾವು ಬೆಳೆದಿದ್ದಿದೆ ನಮ್ಮ ತಂದೆ ತಾಯಿಯವರು, ಮುಖ್ಯವಾಗಿ ನಮ್ಮ ತಾಯಿಯವರು ಕೂಡ ನಮಗೆ ಒಂದು ಸೋರ್ಸ್ ಆಫ್ ಇನ್ಸ್ಪಿರೇಷನ್ ಆಗಿ ಯಾವಾಗಲೂ ಇದ್ದಾರೆ. ಒಂದು ಸಮಾಜ ಸೇವೆಯಲ್ಲಿ ಇಬ್ಬರು ಕೂಡ ತೊಡಗಿಸ್ಕೊಂಡಿದ್ದಾರೆ. ಸೊ ಅವರು ನಮಗೆ ಸೋರ್ಸ್ ಆಫ್ ಇನ್ಸ್ಪಿರೇಷನ್. ಹಾಗೂ ವಿದ್ಯಾಭ್ಯಾಸದ ಬಗ್ಗೆ, ಎಜುಕೇಷನ್ ಬಗ್ಗೆ, ಎಜುಕೇಷನಿಂದ ಏನು ಸಾಧ್ಯ, ಅದ್ರ ಶಕ್ತಿ ಏನು ಅಂತ ನಮಗೆ ತುಂಬ ಯಂಗ್ ಏಜ್ನಲ್ಲೇ ನಮ್ಮ ತಾಯಿಯವರು, ನಮ್ಮ ತಂದೆಯವರು ತುಂಬ ತಲೆಗೆ ಇದು ಮಾಡಿದ್ರಿಂದ ಸೊ ಅವರು ಕೂಡ strong support system sir. And ಮೂರನೇದಾಗಿ ನಾನು ಕಲಿತಂಥ ಶಾಲೆ ಜವಾಹರ್ ನವೋದಯ ವಿದ್ಯಾಲಯ. ಸೊ ಅದು ಕೂಡ ನಂದು ತುಂಬ ವರ್ಷಗಳಾಗಿದೆ ನನ್ನ ನವೋದಯ ಬಿಟ್ಟು, ಬಟ್ ಸ್ಟಿಲ್ ಇವತ್ತಿಗೂ ಕೂಡ ನಮ್ಮದು ಒಂದು ಏನಾದರೂ ಇವತ್ತು ಒಂದು ಕಡೆ ರೀಚ್ ಆಗ್ತಿದ್ದೀವಿ ಅಂದರೆ ಅದಕ್ಕೆ ಕಾರಣ ನಮ್ಮದು ಶಾಲೆ ನವೋದಯ ವಿದ್ಯಾಲಯ ಸರ್.
ಮುಂದಿನ ಅಭ್ಯರ್ಥಿಗಳು ಯಾರು ಪ್ರಯತ್ನ ಪಡ್ತಿರ್ತಾರೆ ಅವ್ರಿಗೆ ಒಂದೇ ವರ್ಡ್ನಲ್ಲಿ ಹೇಳ್ಬೇಕಂದ್ರೆ ಕನ್ಸಿಸ್ಟೆನ್ಸಿ ಸರ್. ತುಂಬ ಜನ ಶುರು ಮಾಡ್ತಾರೆ ಪರೀಕ್ಷೆಗೆ ಓದಲಿಕ್ಕೆ, ಬಟ್ ದಡ ಸೇರೋ ತನಕ ಕನ್ಸಿಸ್ಟೆಂಟ್ ಮೇಂಟೈನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಕಾರಣಗಳು ಏನೇ ಇರ್ಬೋದು, ಬಟ್ ಯಾರು ತಮ್ಮ ಪ್ರಯತ್ನದಲ್ಲಿ ಪ್ರಾಮಾಣಿಕರಾಗಿರ್ತಾರೆ, ಯಾರು ಕನ್ಸಿಸ್ಟೆನ್ಸಿನ 2 ವರ್ಷನೋ 3 ವರ್ಷನೋ ತಮಗೇನು ಬೇಕೋ ಅದು ತಲುಪೋವರೆಗೂ, ಡೆಸ್ಟಿನೇಷನ್ ರೀಚ್ ಆಗೋವರೆಗೂ ಕನ್ಸಿಸ್ಟೆಂಟ್ ಆಗಿರ್ತಾರೆ, ಯಾರು ಬೇಕಾದರೂ ಖಂಡಿತವಾಗ್ಲೂ UPSCನ ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು ಒಂದು. ಎರಡನೇದಾಗಿ, ಸಪೋಸ್ ಕ್ಲಿಯರ್ ಆಗಿಲ್ಲ ಅಂದರೂ ಕೂಡ UPSCನ ಹೊರತುಪಡಿಸಿ ತುಂಬ ಹಲವಾರು ಫೀಲ್ಡ್ಗಳು, ಹೊಸ ಹೊಸ ಕ್ಷೇತ್ರಗಳು ತುಂಬ ಚೆನ್ನಾಗಿದ್ದಾವೆ. ಇಲ್ಲಿ ಕಲಿತಂಥ ಒಂದು ನಾಲೆಡ್ಜ್ ಆಗಿರ್ಬೋದು, ಡಿಸಿಪ್ಲಿನ್ ಆಗಿರ್ಬೋದು, ಡೆಫಿನೆಟ್ಟಾಗಿ ಬೇರೆ ಕಡೆ ತಮ್ಮ ಅವರ ಸಹಾಯಕ್ಕೆ ಬಂದೇ ಬರುತ್ತೆ ಸರ್.